Hi, hello dear friends, welcome back to the another video of our YouTube channel. In this video we are going to discuss very important information regarding government employees. Before to move on, I request please like, share and subscribe to my channel and turn on the bell icon for all the latest updates. ಮಾಹಿತಿ ಡೀಟೇಲ್ ಆಗಿ ನೋಡ್ತಾ ಬರ್ರಿ, because ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. 7ನೇ ವೇತನ ಆಯೋಗ, ನಿವೃತ್ತ ಸಾರಿಗೆ ನೌಕರರಿಗೆ ಸಿಹಿ ಸುದ್ದಿ, ಗ್ರ್ಯಾಚ್ಯುಯಿಟಿ ಹಣ ಬಿಡುಗಡೆ ಅನ್ನೋದ್ರ ಬಗ್ಗೆ ಮಾಹಿತಿ. ಅದರ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತೆ DA ಕುರಿತು ಕೂಡ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಈಗ ಆಲ್ರೆಡಿ ನಿಮ್ಮ DA ಜುಲೈನಲ್ಲಿ ಏನು ಬರಬೇಕಿತ್ತು, ಆ ಒಂದು DA ನಿಮಗೆ ಆದೇಶ ಬಂದಾಗಿದೆ. ಮತ್ತು 2.25% DA ಕೂಡ ಮಂಜೂರು ಮಾಡಲಾಗಿದೆ ಸರ್ಕಾರದಿಂದ. ಈಗ 10.75% DAಯನ್ನು ನೀವು ತೆಗೆದುಕೊಳ್ತಾ ಇದ್ದೀರಾ. ಈಗ ಮತ್ತೆ ಜನವರಿಯ DA ನಿಮಗೆ I think ಮಾರ್ಚ್ನಲ್ಲಿ AICPI ಸೂಚ್ಯಂಕವನ್ನು ಆಧರಿಸಿ ಮತ್ತೆ DAಯನ್ನು ನೀಡಲಾಗುವುದು. ಸೊ ಅದರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಮೊದಲು ಈ ಏನು ವರದಿ ಇದೆ ಇದನ್ನು ನೋಡೋಣ. ಸಾರಿಗೆ ನೌಕರರಿಗೆ ಸಿಹಿ ಸುದ್ದಿ ಅನ್ನೋದ್ರ ಬಗ್ಗೆ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಮತ್ತೆ ಮುಂದೆ ಡಿಸ್ಕಸ್ ಮಾಡ್ತಾ ಬರೋಣ. ಕರಣಕ್ಕಾಗಿ ಸರ್ಕಾರದಿಂದ 224.05 ಕೋಟಿ ರೂಪಾಯಿ ಹಣ ಪಾವತಿಯಾಗಿದೆ. 2020ರ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಬಾಕಿ ಹಣದ ಚೆಕ್ಕನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಬಿಡುಗಡೆ ಮಾಡಿದ್ದಾರೆ. ಈ ಮೂಲಕ ಒಟ್ಟು 11,694 ನಿವೃತ್ತಿ ನೌಕರರ ಹಣ ಬಿಡುಗಡೆಯಾಗಿದೆ. ಇಂದಿನಿಂದ RTGS ಹಾಗೂ ಚೆಕ್ ಮುಖಾಂತರ ನಿವೃತ್ತಿ ಸಿಬ್ಬಂದಿಗೆ ಹಣ ವಿತರಣೆ ಮಾಡಲಾಗುತ್ತಿದೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ವೀಕ್ಷಕರೇ. ವೀಕ್ಷಕರೇ, ಈಗ ಕೇಂದ್ರ ಸರ್ಕಾರ ಜನವರಿ 2025ಕ್ಕೆ 3% DA ಮತ್ತೆ ಹೆಚ್ಚಿಗೆ ಮಾಡಬಹುದು ಅನ್ನೋದು ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಈಗ 3% ಮತ್ತೆ ಕೇಂದ್ರ ಸರ್ಕಾರಿ ನೌಕರರಿಗೆ DA increase ಮಾಡಿದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ 3% DA ಬರಬಹುದು ಅನ್ನೋದು ಒಂದು ವಿಚಾರ. ಈಗ ಮತ್ತೆ ಕೇಂದ್ರದಲ್ಲಿ ಮತ್ತೆ DA ಮತ್ತು ಪಿಂಚಣಿದಾರರಿಗೆ DRನಲ್ಲಿ ಬದಲಾವಣೆಗಳಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರ DA ಮತ್ತು DRನಲ್ಲಿಯೂ ಕೂಡ ಬದಲಾವಣೆ ಆಗುತ್ತೆ. ಸೊ ಹಾಗಾಗಿ ಕನಿಷ್ಠ ಮತ್ತು ಗರಿಷ್ಠ ವೇತನದ ಪ್ರಕಾರ ಎಷ್ಟು DA ಬರಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಶೇರ್ ಮಾಡ್ತೀನಿ. Till then please like, share and subscribe. Thank you.